ಅನ್ನವರತಕ್ಕೆ ಮಸಾಲೆಯ ಪುಡಿ ತಯಾರಿಸಿಕೊಳ್ಳಲು ಪ್ಯಾನಿಗೆ 1 ಚಮಚ ಕೊತ್ತಂಬರಿ ಬೀಜ ಹಾಕಿ ಪರಿಮಳ ಬರುವವರೆಗೂ ಹುರಿದು ಒಂದು ತಟ್ಟೆಗೆ ಅದನ್ನು ವರ್ಗಾಯಿಸಿಕೊಳ್ಳಿ. ಜೀರಿಗೆಯನ್ನು ಪ್ಯಾನಿಗೆ ಹಾಕಿ ಅದನ್ನು ಸಹ ಚೆನ್ನಾಗಿ ಹುರಿದು ತಟ್ಟೆಗೆ ತೆಗೆದು ಹಾಕಿ. 10 ಬ್ಯಾಡಗಿ ಮೆಣಸಿನಕಾಯಿಯನ್ನು ಹುರಿದು ತೆಗೆಯಿರಿ. ಹಾಗೂ ಗುಂಟೂರು ಮೆಣಸಿನಕಾಯಿಯನ್ನು ಸಹ ಹುರಿದು ತೆಗೆಯಿರಿ. ಅರ್ಧ ಚಮಚ ಕಾಳು ಮೆಣಸು ಹಾಕಿ ಅದು ಪರಿಮಳ ಬರುವವರೆಗೂ ಹುರಿದು ತಟ್ಟೆಯಲ್ಲಿರುವ ಹುರಿದ ಪದಾರ್ಥಕ್ಕೆ ಸೇರಿಸಿ. ಚಮಚ ಮೆಂತಿಯನ್ನು ಸಹ ಪರಿಮಳ ಬರುವವರೆಗೂ ಹುರಿದು ತೆಗೆಯಿರಿ. ಹಾಕಿ ನುಣ್ಣಗೆ ಪುಡಿ ಮಾಡಿದರೆ ಅನ್ನವರತಕ್ಕೆ ಮಸಾಲೆ ಪುಡಿ ರೆಡಿ. 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, ಅರ್ಧ ಕಪ್ ಕಡಲೆಕಾಯಿ ಬೀಜ ಹಾಕಿ ಎಲ್ಲವೂ ಹೊಂಬಣ್ಣ ಬರುವವರೆಗೂ ಹುರಿದು 4 ಹಸಿಮೆಣಸಿನಕಾಯಿ, 3 ಚಮಚ ಅನ್ನವರತ ಮಸಾಲೆ ಪುಡಿ ಹಾಕಿ ಬಾಡಿಸಿ. ಹುಣಸೆ ಹಣ್ಣಿನ ರಸ, ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸಿ 1 ಕಪ್ ತೆಂಗಿನಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ. ಅದಕ್ಕೆ ಪುಡಿ ಹಾಕಿ ರೆಡಿ ಮಾಡಿದ ಒಗ್ಗರಣೆಯನ್ನು ಸಹ ಹಾಕಿ ಕಲಸಿದರೆ ಅತ್ಯಂತ ರುಚಿಕಟ್ಟಾದ ಅನ್ನವರತ ಸವಿಯಲು ಸಿದ್ಧ.